ಎಲ್ರಿಗೂ ನಮಸ್ಕಾರ. ಸಮಸ್ತ ವೀಕ್ಷಕರಿಗೆ ಮಕರ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು, ಅಭಿನಂದನೆಗಳು. ಭಾರತದಾದ್ಯಂತ ಅತ್ಯಂತ ಸಡಗರದಿಂದ ಆಚರಿಸಲಾಗುವಂಥ ಹಲವಾರು ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಕೂಡ ಒಂದು. ಇದಕ್ಕೆ ಸುಗ್ಗಿ ಹಬ್ಬ ಅಂತ ಕೂಡ ಕರಿತೀವಿ. ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ದಿನವನ್ನು ನಾವು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಚಾಂದ್ರಮಾನದ ಬದಲು ಸೌರಮಾನ ಪದ್ಧತಿಯನ್ನು ಅನುಸರಿಸಿ ಆಚರಿಸುವಂಥ ಕೆಲವೇ ಕೆಲವು ಹಬ್ಬಗಳಲ್ಲಿ ಈ ಹಬ್ಬ ಕೂಡ ಒಂದು. ಸೂರ್ಯನ ಪಥ ಬದಲಾವಣೆಯ ಈ ದಿನವನ್ನು ಉತ್ತರಾಯಣ ಪುಣ್ಯಕಾಲದ ಆರಂಭ ಅಂತ ಪರಿಗಣಿಸಲಾಗುತ್ತೆ. ರೈತರು ಬೆಳೆದಂಥ ಫಸಲು ಅಂದರೆ ಕಬ್ಬು, ಅವರೆಕಾಯಿ, ಭತ್ತ ಇವೆಲ್ಲ ಕೈಗೆ ಬರುವಂಥ ಕಾಲ ಇದು. ಪ್ರಕೃತಿ ಮತ್ತು ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಇದನ್ನು ಸುಗ್ಗಿ ಹಬ್ಬ ಅಂತ ನಾವು ಕರಿತೀವಿ. ಇದರ ಧಾರ್ಮಿಕ ಹಿನ್ನೆಲೆ ನೋಡಬೇಕಾದ್ರೆ ಪುರಾಣಗಳ ಪ್ರಕಾರ ಈ ದಿನವನ್ನು ಸೂರ್ಯ ತನ್ನ ಮಗನಾದ ಶನಿಯ ಮನೆಯನ್ನು ಅಂದರೆ ಮಕರ ರಾಶಿಯನ್ನು ಪ್ರವೇಶ ಮಾಡುವಂಥ ದಿನ. ಈ ಹಬ್ಬದ ಬಗ್ಗೆ ಆಚರಣೆ ಹಾಗೂ ಸಂಪ್ರದಾಯಗಳು ಕೂಡ ಇದ್ದು, ಅದರಲ್ಲಿ ಮೊದಲನೇದಾಗಿ ಎಳ್ಳು ಬೆಲ್ಲ ಹಂಚೋದು ಬಹಳ ಮುಖ್ಯವಾದಂಥ ಒಂದು ಸಂಪ್ರದಾಯ. ಕರ್ನಾಟಕದಲ್ಲಿ ಈ ಪ್ರಮುಖ ಹಬ್ಬದ ಆಕರ್ಷಣೆ ಅಂತಂದರೆ ಎಳ್ಳು, ಬೆಲ್ಲ, ಹುರಿಗಡಲೆ, ಒಣ ಕೊಬ್ಬರಿ, ಶೇಂಗಾ ಮತ್ತು ಬೆಲ್ಲದ ಸಣ್ಣ ಸಣ್ಣ ಅಚ್ಚುಗಳನ್ನು ಎಳ್ಳಿನೊಂದಿಗೆ ಬೆರೆಸಿ ನೆರೆಹೊರೆಯವರಿಗೆ ಹಂಚಲಾಗುತ್ತದೆ. ಇದರೊಂದಿಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನುವಂಥ ಒಂದು ಗಾದೆ ಕೂಡ ಜನಪ್ರಿಯ ಆಗಿದೆ. ಇದು ಮನುಷ್ಯರ ನಡುವೆ ಸೌಹಾರ್ದತೆ ಮತ್ತು ಪ್ರೀತಿಯನ್ನು ಬೆಳೆಸುವಂಥ ಸಂಕೇತ. ಇದರ ಜೊತೆಗೆ ದನಕರಗಳ ಪೂಜೆ ಮತ್ತು ಕಿಚ್ಚು ಹಾಯಿಸುವುದು ಕೂಡ ಒಂದು ದೊಡ್ಡ ಸಂಪ್ರದಾಯವಾಗಿ ಬೆಳೆದಿದೆ. ರೈತರು ತಮ್ಮ ದನಕರಗಳನ್ನು ತೊಳೆದು ಬಣ್ಣ ಹಚ್ಚಿ ಸಿಂಗರಿಸಿ ಪೂಜೆ ಮಾಡ್ತಾರೆ. ಸಂಜೆ ಹಳ್ಳಿಯ ಪ್ರಮುಖ ಬೀದಿಗಳಲ್ಲಿ ಬೆಂಕಿ ಹಾಕಿ ಅಂದರೆ ಕಿಚ್ಚನ್ನು ಹಾಕಿ ಅದರ ಮೇಲೆ ಎತ್ತುಗಳನ್ನ ಓಡಿಸುವಂಥ ಒಂದು ಸಂಪ್ರದಾಯ. ಇದು ಪ್ರಾಣಿಗಳ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಮಾಡುವಂಥ ಆಚರಣೆಯಾಗಿದ್ದು, ಇದರ ಜೊತೆಗೆ ಪವಿತ್ರ ಸ್ನಾನ ಮತ್ತು ದಾನ ಕೂಡ ಮಾಡಲಾಗುತ್ತೆ. ಸಂಕ್ರಾಂತಿ ಹಬ್ಬದ ದಿವಸ ಪವಿತ್ರ ನದಿಗಳಾದಂಥ ಗಂಗಾ, ಕಾವೇರಿ, ಕೃಷ್ಣ ಇತ್ಯಾದಿಗಳಲ್ಲಿ ಸ್ನಾನ ಮಾಡೋದು ಪುಣ್ಯದಾಯಕ ಅಂತ ನಂಬಲಾಗಿದೆ. ಈ ದಿನ ಬಡವರಿಗೆ ಅಕ್ಕಿ, ಎಳ್ಳು ಮತ್ತು ಬಟ್ಟೆಗಳನ್ನು ದಾನ ಮಾಡೋದ್ರಿಂದ ಪಾಪಗಳು ಪರಿಹಾರ ಆಗುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಈ ಹಬ್ಬವನ್ನು ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಆಚರಿಸಲಾಗುತ್ತೆ. ವಿಶೇಷವಾಗಿ ತಮಿಳುನಾಡಿನಲ್ಲಿ ಪೊಂಗಲ್, ಪಂಜಾಬ್ ಹರಿಯಾಣದಲ್ಲಿ ಲೋಹ್ರಿ, ಅಸ್ಸಾಂನಲ್ಲಿ ಬಿಹು, ಗುಜರಾತ್ನಲ್ಲಿ ಉತ್ತರಾಯಣ ಅಂದರೆ ಗಾಳಿಪಟದ ಹಬ್ಬವಾಗಿ ಆಚರಿಸಲಾಗುತ್ತದೆ. ಈ ಹಬ್ಬದ ದಿವಸ ವಿಶೇಷವಾದಂಥ ಖಾದ್ಯಗಳನ್ನು ಮಾಡಿ ಎಲ್ಲರೂ ಸವಿತಾರೆ. ಅದರಲ್ಲಿ ಸಿಹಿ ಪೊಂಗಲ್ ಅಂದರೆ ಹುಗ್ಗಿ, ಹೊಸ ಅಕ್ಕಿ ಮತ್ತು ಬೆಲ್ಲದಿಂದ ತಯಾರಿಸಿದಂಥ ಖಾದ್ಯ. ಖಾರ ಪೊಂಗಲ್ ಅಂದರೆ ಹೆಸರು ಬೇಳೆ ಮತ್ತು ಅಕ್ಕಿಯಿಂದ ತಯಾರಿಸಿದಂಥ ಆರೋಗ್ಯಪೂರ್ಣ ಆಹಾರ. ಸಜ್ಜೆ ರೊಟ್ಟೆ ಉತ್ತರ ಕರ್ನಾಟಕದಲ್ಲಿ ತುಂಬ ಜನಪ್ರಿಯ. ಇದರ ಜೊತೆಗೆ ಎಣ್ಣೆಗಾಯಿ ಪಲ್ಯ ಇದರ ಜೊತೆಗೆ ಭಾಳ ವಿಶೇಷವಾದ ಒಂದು ಕಾಂಬಿನೇಷನ್ ಆಗುತ್ತೆ. ಹೀಗಾಗಿ ಒಟ್ಟಾರೆ ಮಕರ ಸಂಕ್ರಾಂತಿಯು ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ತರುವ, ಕಹಿ ಮರೆತು ಸಿಹಿಯನ್ನು ಹಂಚುವ ಒಂದು ಸುಂದರವಾದ ಹಬ್ಬವಾಗಿದೆ. ಸೊ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು, ಅಭಿನಂದನೆಗಳು. ಧನ್ಯವಾದ.